ಈ ಶಕ್ತಿ ಸ್ವರೂಪಿಣಿಯಾದ ಜಗನ್ಮಾತೆಯ ಆರಾಧನೆಯನ್ನು ಕೇವಲ ಇವತ್ತಿನ ಕಾಲದಲ್ಲಿ ನಾವು ಮಾತ್ರ ಮಾಡ್ತಾ ಇರುವುದಲ್ಲ, ಅನಾದಿ ಕಾಲದಿಂದ ನಾವು ಪುರಾಣಾದಿಗಳಿಂದ ತಿಳಿಯಬಹುದಾಗಿದೆ. ದೇವತೆಗಳಿಗೂ ಸಹ ದೊಡ್ಡ ಸಂಕಷ್ಟಗಳು ಬಂದಾಗ ಅವರು ಆ ಜಗನ್ಮಾತೆಯನ್ನು ಆರಾಧಿಸಿ ಅಮ್ಮನವರ ಕೃಪೆಯಿಂದ ಎಲ್ಲ ಸಂಕಷ್ಟಗಳಿಂದ ಮುಕ್ತರಾಗಿ ತಮ್ಮ ತಮ್ಮ ಸ್ಥಾನಗಳನ್ನು ಪುನಃ ಪಡೆದಿದ್ದರು ಅನ್ನುವಂತಹ ವಿಷ ವಿಷಯವನ್ನ ನಾವು ದುರ್ಗಾ ಸಪ್ತಶತಿ, ಮಾರ್ಕಂಡೇಯ ಪುರಾಣಾದಿಗಳಿಂದ, ದೇವಿ ಭಾಗವತಾದಿ ಮಹಾಪುರಾಣಗಳಿಂದ ತಿಳಿಯಬಹುದಾದಂತಹ ವಿಚಾರಗಳಾಗಿವೆ. ಮಾತ್ರವಲ್ಲ, ಅನೇಕ ಜನ ರಾಜ ಮಹಾರಾಜರುಗಳು, ಅವತಾರ ಪುರುಷರು ಅವರೆಲ್ಲರೂ ಸಹ, ಹಾಗೂ ಅನೇಕ ಋಷಿಗಳು, ಬ್ರಹ್ಮರ್ಷಿಗಳು ಅವರೆಲ್ಲರೂ ಸಹ ಜಗನ್ಮಾತೆಯನ್ನು ಆರಾಧಿಸಿ ಅಮ್ಮನವರ ಕೃಪೆಗೆ ಪಾತ್ರರಾಗಿ ಅಸಾಧಾರಣವಾದಂತಹ ಸಾಮರ್ಥ್ಯವನ್ನು ಹೊಂದಿ ಇವತ್ತು ನಮ್ಮೆಲ್ಲರಿಂದ ಅತ್ಯಂತ ಗೌರವದಿಂದ ಕೀರ್ತಿಸಲ್ಪಡ್ತಾ ಇದ್ದಾರೆ. ಇವತ್ತು ನಮ್ಮೆಲ್ಲರಿಂದ ಆ ಮಹಾಪುರುಷರೆಲ್ಲರೂ ಸಹ ಅತ್ಯಂತ ಗೌರವದಿಂದ ಕೀರ್ತಿಸಲ್ಪಡ್ತಾ ಇದ್ದಾರೆ ಅಂತಂದ್ರೆ ಅಂತಹ ಒಂದು ಶಕ್ತಿ ಸಾಮರ್ಥ್ಯಗಳು ಅವರಿಗೆ ಪ್ರಾಪ್ತವಾಗುವುದಕ್ಕೆ ಆ ಜಗನ್ಮಾತೆಯ ಒಂದು ವಿಶೇಷವಾದಂತಹ ಅನುಗ್ರಹವೇ ಕಾರಣ. ಹಾಗಾಗಿ ಆ ದೇವತೆಗಳು, ಋಷಿಗಳು, ದೊಡ್ಡ ದೊಡ್ಡ ಕವಿಗಳು ಹಾಗೂ ದೊಡ್ಡ ದೊಡ್ಡ ರಾಜ ಮಹಾರಾಜರುಗಳು, ಹೀಗೆ ಅನೇಕ ಜನ ಅಮ್ಮನವರ ಆರಾಧನೆಯನ್ನು ಪರಂಪರೆಯಾಗಿ ಮಾಡಿಕೊಂಡು ಬಂದು ಅಮ್ಮನವರ ಅನುಗ್ರಹಕ್ಕೆ ಪಾತ್ರರಾಗಿದ್ದಾರೆ. ಅಮ್ಮನವರ ಕೃಪೆಯಿಂದ ಅವರೆಲ್ಲರೂ ಸಹ ಅಪಾರವಾದಂತಹ ಶಕ್ತಿ ಸಂಪತ್ತಿಯನ್ನು ಹೊಂದಿ ಪ್ರಸಿದ್ಧರಾಗಿದ್ದಾರೆ. ಹಾಗಾಗಿ ಆ ಜಗನ್ಮಾತೆಯ ಒಂದು ಕೃಪೆಯು ಅತ್ಯಂತ ಅವಶ್ಯಕವಾದದ್ದು ನಮ್ಮ ಜೀವನದಲ್ಲಿ ನಾವು ಸಾರ್ಥಕತೆಯನ್ನು ಪಡೆಯುವುದಕ್ಕೋಸ್ಕರ. ಅದರಿಂದಲೇ ನಮ್ಮ ಪವಿತ್ರವಾದ ಭಾರತ ದೇಶದಲ್ಲಿ ಜಗನ್ಮಾತೆಯ ಅನೇಕ ಶಕ್ತಿಪೀಠಗಳು ಇವೆ. ಅಂದ್ರೆ ಭಾರತ ದೇಶ ಅಂತಂದ್ರೆ ಬರೀ ಈಗ ನಾವು ನೋಡ್ತಿರುವಂತಹ ಭಾರತ ದೇಶ ವ್ಯವಹಾರದಲ್ಲಿ ಎಷ್ಟು ಭಾರತ ಅಂತ ಈಗ ಇದೆಯೋ ಅಷ್ಟು ಮಾತ್ರ ಅಲ್ಲ, ಅಖಂಡ ಭಾರತದಲ್ಲಿ, ಇಡೀ ಅಖಂಡ ಭಾರತದಲ್ಲಿ ಅನೇಕ ಶಕ್ತಿಪೀಠಗಳು, ಶಕ್ತಿಪೀಠಗಳಲ್ಲಿ ಅಮ್ಮನವರ ಒಂದು ದಿವ್ಯ ಸಾನ್ನಿಧ್ಯವಿದೆ. ಅದರಲ್ಲಿ ಯದ್ಯಪಿ ಈಗ ಕೆಲವು ನಮ್ಮ ಈಗ ವ್ಯವ ಭಾರತ ಅಂತ ಯಾವುದು ವ್ಯವಹಾರದಲ್ಲಿದೆಯೋ ಅದರಿಂದ ಹೊರಗಿರಬಹುದು, ಆದರೆ ಎಲ್ಲವೂ ಅಖಂಡ ಭಾರತವಾಗಿತ್ತು ಒಂದು ಕಾಲದಲ್ಲಿ. ಆದ್ದರಿಂದ ಈ ರೀತಿಯಾದಂತಹ ಒಂದು ಶಕ್ತಿ ಪೀಠಗಳಲ್ಲಿ ಅಮ್ಮನವರು ದಿವ್ಯ ಸಾನ್ನಿಧ್ಯದಿಂದ ವಿರಾಜಮಾನಳಾಗಿ ಎಲ್ಲರಿಗೂ ಸಹ ಅನುಗ್ರಹವನ್ನು ಮಾಡ್ತಾ ಇದ್ದಾಳೆ.